ಓಕೆ, ಇವಾಗ ನಮ್ಮ ಚರಿಗೆ ಸೊ ನಮ್ಮ ಡ್ಯಾನ್ಸ್ ಕ್ಲಾಸ್ ಕೆಳಗಡೆ ಒಂದು ಪೆಟ್ ಶಾಪ್ ಆಗಿತ್ತು. ಸೊ ಅಲ್ಲಿಂದ ಬಿಸ್ಕೆಟ್ ತಂದೆ. ಮತ್ತು ಇದು ಇದು ಅಷ್ಟೇ ಅವನಿಗೆ ಅದೇ ಏನಂತಾರೆ ಮೀಟ್ ಆ್ಯಂಡ್ ವೀಟ್ ಹೆಲ್ತ್, ಇದು ಬಿಸ್ಕೆಟ್ಸ್ ಥರನೇ. ಮತ್ತು ಇದು chicken chocolate, chicken chocolate, ಇದು ಮೀಟ್ ಚಾಕ್ಲೇಟ್.
chocolate
ಸೊ ಮತ್ತು ಇದೊಂದು
ಆಟ ಆಡು.
ಆಟ ಆಡೋದು ಅವರೇ ಫ್ರೀ ಕೊಟ್ಟರು ಇದನ್ನು. ಇದನ್ನು ನೋಡಿ ಹಿಂಗೆ ಹಾಕಿದ್ರೆ ಮೂಸು ನೋಡ್ತಾ ಇಲ್ಲ ಅವನು, ಏನು ಮಾಡೋದು ಹೇಳಿ.
ಕೋಪ ಜಾಸ್ತಿ ಅವನಿಗೆ. ಚಿಕನ್ ತಿಂತಾನೆ ಈಗ.
ಹಾಂ, ಅದನ್ನು ಮಾತ್ರ ಇದು ಮಾಡ್ತಾನೆ, ಅದನ್ನು ಮಾತ್ರ ಬೇಕು, ತಿಂತಾ ಇಲ್ಲ. ಚೆನ್ನಾಗಿತ್ತ ಮಗನೇ ಇದು? ಇಷ್ಟ ಆಯ್ತಾ ನಿಂಗೆ? ತಗೋ ಹಾಕ ಬಾಯಿ, ಕಡಿ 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 ಕಡಿಯೋ.
ನುಂಗ ಅಲೇ ಚಿನ್ನ.
ಹೋಗ್ತಾ ಹೋಗ್ತಾ ತಿಂತಾನೆ. ಓಕೆ, ಇವಾಗ ಬಸ್ಸಾರು ಮಾಡೋದಕ್ಕೆ ರೆಡಿ ಮಾಡ್ತಿದ್ದಾರೆ ನಮ್ಮಮ್ಮ. ಏನು ಸೊಪ್ಪಮ್ಮ ಇದು?
ಇದು ದೊಡ್ಡೊನ್ಗೊನೆ ಸೊಪ್ಪು ಅಂತ,
ದೊಡ್ಡ ಗೊನೆ ಸೊಪ್ಪು, ಒಣಗೊನೆ ಸೊಪ್ಪಾ?
ಒಣಗೊನೆ ಸೊಪ್ಪು. ಹ್ಞೂ
ಓಕೆ, ಈಗ ತೊಳಿಬೇಕಲ್ಲ ಇನ್ನೊಂದ್ಸತಿ ಇದು.
ಹ್ಞೂ ಇನ್ನೂ ಒಂದು ಮೂರ್ನಾಲ್ಕು ಸರಿ ತೊಳಿಬೇಕು ಸೊಪ್ಪಿದು.
ಹ್ಞೂ
ಇದು ಬಸ್ಸಾರಿಗೆ ಸ್ವಲ್ಪ ಬೇಳೆ, ಒಂದೆರಡು ಒಂದು ಮೂರು ಟೊಮೆಟೊ ಎಲ್ಲ ಹಾಕಿ ಬೇಯಿಸಿಟ್ಕೊಂಡಿದ್ದೀನಿ. ಇವಾಗ
ಹ್ಞೂ
ಹಸಿಮೆಣ್ಸಿನ್ಕಾಯಿ ಬಸ್ಸಾರು ಮಾಡ್ತಾ ಇರೋದು ನಾನು.
ಹ್ಞೂ ಹಸಿ ಮೆಣಸಿನ್ಕಾಯ ಸಖತ್ತಾಗಿರುತ್ತದು.
ಹ್ಞೂ ಹಸಿಮೆಣ್ಸಿನ್ಕಾಯಿ ಬಸ್ಸಾರು.
ಹ್ಞೂ ಇವಾಗ ಆಯಿಲ್ ಹಾಕೋಬೇಕು.
ಹಾಂ, ಆಯಿಲ್ ಹಾಕೋಬೇಕು.
ಹ್ಞೂ
ಈ ಮೆಣಸಿನ್ಕಾಯಿ ಐತಲ್ಲ, ಹಸಿಮೆಣ್ಸಿನ್ಕಾಯಿ, ಇದನ್ನು
ಹ್ಞೂ ಮುರಿದು ಮುರಿದು ಹಾಕ್ಬೇಕು.
ಚೆನ್ನಾಗಿ ಹುರ್ಕೋಬೇಕು. ಕೆಲವ್ರು ಬೇಯಿಸ್ಕೊತಾರೆ, ಅದು ಅಷ್ಟು ಚೆನ್ನಾಗಿರಲ್ಲ.
ಹ್ಞೂ
ಇದು ಸುಟ್ಕೊಂಡು ಇದು ಹುರ್ಕೊಂಡು ಚೆನ್ನಾಗಿ ಕೆಂಪಗಾಗಬೇಕು ಹಸಿಮೆಣ್ಸಿನ್ಕಾಯಿ, ಆ ಥರ ಹುರ್ಕೋಬೇಕು.
ಹ್ಞೂ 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 ಮಾಡು.
ಈ ಥರ ಮೆಣಸಿನ್ಕಾಯಿ ಸ್ವಲ್ಪ ಕಪ್ಪು ಬರಬೇಕು, ಆ ಥರ ಕೆಂಪು ಬರಬೇಕು, ಆ ಥರ ಇದು ಹುರ್ಕೋಬೇಕು.
ಹುರ್ಕೊಂಡು ಡೈರೆಕ್ಟು ಮಿಕ್ಸಿಗೆ ಹಾಕೋಬೋದಾ?
ಹುರ್ಕೊಂಡಾದ್ಮೇಲೆ ಇವಾಗ ಹಾಂ ಇವಾಗ ಈರುಳ್ಳಿ,
ಈರುಳ್ಳಿ.
ಬೆಳ್ಳುಳ್ಳಿ
ಹ್ಞೂ
ಕೆಂಪಗಾಗಬೇಕು,
ಹಂಗೆ ಹುರ್ಕೋಬೇಕಾ?
ಕೆಂಪಗಾಗಬೇಕು, ಹಂಗೆ ಹುರ್ಕೋಬೇಕು ಆಯಿತಾ. ಸ್ವಲ್ಪ ಜೀರಿಗೆ, ಸ್ವಲ್ಪ ಮೆಣಸು, ರುಬ್ಬಕ್ಕೆ ಒಂದು ಇಷ್ಟು ಸ್ವಲ್ಪನೇ ಸಾಕು ಕಾಯಿ ತುರಿ, ಸ್ವಲ್ಪ ಹುಣಸೆಹಣ್ಣು.
ಹ್ಞೂ
ಅದಕ್ಕೆ
ಅದಕ್ಕೆ
ನಾವು ಬೇಯಿಸಿಟ್ಕೊಂಡಿರ್ತೀವಲ್ಲ
ಹ್ಞೂ ಆ ಟೊಮೊಟೊ.
ಅದು ಹಾಕ್ಕೊಂಡ್ರೆ ಚೆನ್ನಾಗಿ ಕರಗುತ್ತೆ. ಸ್ವಲ್ಪ ಬೇಳೆ, ಇಷ್ಟು ಬೇಳೆ,
ಎಷ್ಟು
ಸ್ವಲ್ಪ ಹ್ಞೂ ಹುರ್ಕೋಬೇಕು.
ಇಷ್ಟು ಬೇಳೆ ಆಗಿದೆ ಇದು.
ಕೆಂಪಗಾಗುವ ಥರ ಸ್ವಲ್ಪ ಸೀದೋದ್ರೂ ಪರವಾಗಿಲ್ಲ, ಬಸ್ಸಾರಿಗೆ ಚೆನ್ನಾಗಿರುತ್ತೆ.
ಓಕೆ, ಇವಾಗ ಇದನ್ನು ಹಾಕ್ಕೊಂತಿದ್ದಾರೆ.
ಇದು ಹಾಕ್ಕೊಂಡು ರುಬ್ಬಕ್ಕೆ ಸೊಪ್ಪು ಇದು ಮೂರು ಸರಿ ತೊಳೆದಿದ್ದೀನಿ ಆಯಿತಾ.
ಹ್ಞೂ ಹ್ಞೂ
ಇವಾಗ ಬೇಯಕ್ಕೆ ಹಾಕಬೇಕು. ಸ್ವಲ್ಪ ಉಪ್ಪು, ಹ್ಞೂ ಸ್ವಲ್ಪ ಬೇಯಲಿ.
ರುಚಿಗೆ ತಕ್ಕಷ್ಟು.
ಹಾಂ,
ಹ್ಞೂ
ಇದು ಮತ್ತು ಇದು ಇದು ಟೊಮೆಟೊ ಹಣ್ಣು ಇದೆಲ್ಲ ಹುಣಸೆಹಣ್ಣಲ್ಲಿ ನೆನೆ ಹಾಕಿದ್ದೀನಲ್ಲ, ಇದೆಲ್ಲ ಹಾಕಿ ರುಬ್ಕೊಂಡು ಆಮೇಲೆ ತೋರಿಸ್ತೀನಿ, ಸರಿನಾ?
ಹ್ಞೂ ಹ್ಞೂ ಸರಿ, ಎಲ್ಲ ಫುಲ್ ಮಿಕ್ಸ್ ಮಾಡಿ ರುಬ್ಬೇಕು ಇವಾಗ.
ಹಾಂ, ಮಿಕ್ಸ್ ಮಾಡಿ ರುಬ್ಬಬೇಕು. ಜೀರಾ ಮಸಾಲೆ ರೆಡಿಯಾಗಿದೆ.
ಹ್ಞೂ
ಆಮೇಲೆ ಈ ಸೊಪ್ಪೊಂದು ಬಸ್ದ್ಬಿಟ್ಟು ಆಮೇಲೆ ಮಸಾಲೆ ಮಿಕ್ಸ್ ಮಾಡಿ ಒಗ್ಗರಣೆ.
ಓ, ಇದು ಬಸಿಬೇಕಾ?
ಹ್ಞೂ
ಇದು ಹೇಗೆ ಕುದೀತಾ ಇದೆ. ಸೊ ಈಗ ಬಸಿತಾರೆ ನಮ್ಮಮ್ಮ.
ಇವಾಗ ಈ ಸೊಪ್ಪನ್ನ ಬ ಬೆಂದಿದೆ, ಬಸ್.
ಹಾಂ, ಹುಷಾರು ಹುಷಾರು ಹುಷಾರು.
ಅಡುಗೆ ಮನೆ ತುಂಬ ಚಿಕ್ಕದಾಗಿದೆ. ಎಲ್ಲಿಂದ್ರೆ ಅಲ್ಲೇ ಪಾತ್ರೆಗಳಿದೆ, ಬೇಜಾರು ಮಾಡ್ಕೊಬಿಡಿ, ತುಂಬ ಚಿಕ್ಕದಾಗಿದೆ,
ಹ್ಞೂ, ಬೇಜಾರು ಮಾಡ್ಕೊಳ್ಳಲ್ಲ ಬಿಡು.
ತೋರ್ಸೋಕ್ಕೆ ಆಗ್ತಾಯಿಲ್ಲ. ಇದಕ್ಕೆ ತೆಂಗಿನಕಾಯಿ ತುರಿ ಹಾಕ್ಬಿಡೋಣ.
ಹಂಗೇನಾ?
ಹ್ಞೂ, ಆಮೇಲೆ ಒಗ್ಗರಣೆಗೆ ಹಾಕ್ಬೇಕು.
ಹಸ್ ಓ ಸರಿ ಸರಿ, ಹಸಿದೆ ಹಾಕ್ಬಿಡ್ಬೇಕಾ?
ಆಗ ಏನೂ ಆಗಲ್ಲ ಹಾಕಿದ್ರೆ.
ಹ್ಞೂ.
ಹಾಕ್ಬಿಟ್ಟು
ಸೊ ನೋಡಿ, ಎಲ್ಲರೂ ವೆಜ್ಜು ತೋರಿಸಿ ಅಂತಿದಾರಲ್ಲ, ಸೊ ಇದು ವೆಜ್ಜು ಬಸ್ಸಾರು.
ಇದು ಇವಾಗ
ಹೌದು,
ನಾವು ಇದು ಮಾಡ್ಕೊಂಡಿದ್ವಲ್ಲ,
ಅದೇ ಒಗ್ಗರಣೆ ಹಾಕೊಂಡಿದ್ವಲ್ಲ.
ಒಗ್ಗರಣೆ ಹಾಕೊಂಡು ಇದು ಹಸಿಮೆಣ್ಸಿನ್ಕಾಯಿ ಹುರ್ಕೊಂಡಿದ್ವಲ್ಲ, ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಸೊಪ್ಪು ಒಗ್ಗರಣೆಗೆ ಹಾಕೋದು.
ಹ್ಞೂ ಹ್ಞೂ
ಸಾಸಿವೆ,
ಸಾಸಿವೆ,
ಕಡಲೆಬೇಳೆ, ಉದ್ದಿನಬೇಳೆ ಸ್ವಲ್ಪ,
ಚಿತ್ರಾನ್ನ ಇದು, ಈರುಳ್ಳಿ ಮತ್ತು
ಈರುಳ್ಳಿ, ಕರ್ಬೇವಿನ ಸೊಪ್ಪು.
ಎರಡು ಒಟ್ಟಿಗೆ.
ಹ್ಞೂ
ನಿನಗೆ ಇದು ಯಾರೇ ಅಮ್ಮ ಹೇಳ್ಕೊಟ್ಟಿದ್ದು?
ನಮ್ಮಮ್ಮ.
ಹಾಂ, ಅದೇ ನೀನು ಇವಾಗ ಚಿಕ್ಕ ವಯಸ್ಸಿಂದಾನೇ ಯಾರೂ ಕಲ್ತ್ಬಿಡಲ್ಲ, ಅವ್ರಾಗ ಅವರೇ.
ಹ್ಞೂ
ಸೊ ಈಗ ಅವ್ರ ಅಮ್ಮ ಹೇಳ್ಕೊಡ್ಬೇಕು, ಇಲ್ಲ ಅವ್ರ ಅಜ್ಜಿ ಹೇಳ್ಕೊಡ್ಬೇಕು. ನಿನಗೆ ಅಜ್ಜಿ ಹೇಳ್ಕೊಡ್ತಾ?
ಹ್ಞೂ ಹೌದು.
ಓಕೆ, ನಮ್ಮ ಅಜ್ಜಿ ಸಖತ್ತಾಗಿ ಮಾಡ್ತಾಯಿದ್ರು. ಓಕೆ, ಈಗ ಸೊಪ್ಪು ಇದು ಮಾಡಿದ್ರಲ್ಲ, ಸೊ ಅದ್ರದ್ದು ನೀರಿದು.
ಇವಾಗ ಸೊಪ್ಪು ಹಾಕ್ತಿದ್ದಾರೆ ನಮ್ಮಮ್ಮ. ಹ್ಞೂ, ಉಪ್ಪೆಲ್ಲ ಹಾಕಲ್ಲ ಇದಕ್ಕೆ,
ಫಸ್ಟು ಬೇಯಕ್ಕೆ ಹಾಕಿರ್ತೀವಲ್ಲ, ಸಾಕು
ಅದೇ ಸಾಕಾ? ಇಷ್ಟೇ ಅಲ್ವಾ ಸೊಪ್ಪು?
ಅಷ್ಟೇ ಸೊಪ್ಪು.
ಸೊಪ್ಪಿನ ಕತೆ ಇವಾಗ ಮುಗೀತು.
ಹ್ಞೂ ಹಸಿಮೆಣ್ಸಿನ್ಕಾಯಿ ಹಾಕಬೇಕು, ಇಲ್ಲ ಒಣಮೆಣ್ಸಿನ್ಕಾಯಿ ಹಾಕ್ಬೋದು, ಬಟ್ ನಾನು ಮೆಣಸಿನ್ಕಾಯಿ ಹಾಕಿಲ್ಲ, ಏನೂ ಆಗಲ್ಲ.
ಇನ್ನು ಸ್ವಲ್ಪ ಹೊತ್ತು ಬೇಯಿಸ್ಬಿಟ್ಟು ಗ್ಯಾಸ್ಟ್ರಿಕ್ ಅಂತ.
ಹಾಂ,
ಆಹಾ,
ನಿಂತ್ಕೊ ನೀನು.
ಏನಮ್ಮ ಉಪ್ಪು ಎಲ್ಲ ಕರೆಕ್ಟಾಗಿ ಹಾಕಿದ್ಯೇನಮ್ಮ?
ಹೆಂಗಿದೆ ಟೇಸ್ಟ್? ಹ್ಞೂ, ತಿಂದು ನೋಡು ಫಸ್ಟು.
ಕರ್ಬೇವಿನ ಸೊಪ್ಪು.
ಏ ತಿನ್ನು,
ಏಯ್, ಕರ್ಬೇವಿನ ಸೊಪ್ಪೆ ಟೇಸ್ಟ್ ತಿನ್ನೋ.
ಏಯ್
ಬೇಗ ತಿನ್ನು,
ಹ್ಞೂ,
ಚೆನ್ನಾಗೈತೆ ಸರ್.
ಇದ್ರ ಜೊತೆ ಸಾಂಬಾರು ಇಟ್ಕೊಂಡು ತಿನ್ನಬೇಕು,
ಏ
ಅನ್ನಕ್ಕೆ ಹಾಕೊಂಡು ತಿಂತಿದ್ರೆ ಸಖತ್ತಾಗಿರುತ್ತೆ, ಬಟ್ ಅನ್ನನೇ ತಿನ್ನಲ್ವಲ್ಲ ನಾವು.
ಸಕ್ಕತ್ತಾಗಿರುತ್ತೆ. ಬಟ್ ಅನ್ನ ತಿನ್ನಲ್ಲ, ಸಂಡೇ ಮಾತ್ರ ತಿನ್ನೋದು. ಸೊ ಎಲ್ಲರೂ ಕೇಳ್ತಿದ್ರಿ ನನ್ನ ಡಯಟ್ ಪ್ಲ್ಯಾನು ಎಲ್ಲ ಏನು ಅಂತ. ಅದು ಒಂದಿನ ಕಂಪ್ಲೀಟಾಗಿ ನಿಮಗೆ ವಿಡಿಯೋ ಮಾಡಿ ಬೆಳಗಿಂದ ನಾನೇನೇ ವರ್ಕೌಟ್ ಮಾಡ್ತೀನಿ, ಬೆಳಗಿಂದ ನಾನು ಏನೇನು ತಿಂತೀನಿ ಅದೆಲ್ಲ ನಿಮಗೆ ತೋರಿಸ್ತೀನಿ.
ಅಪ್ಪ ಅವನೊಬ್ಬನೇ ತೋರಿಸ್ತಾನೆ.
ಅದೇ ನಾವು ತೊಂಬತ್ತು ಎಂಟು ಕೆ ಜಿ ಇದ್ದವನು ಅರವತ್ತೊಂಬತ್ತು ಕೆ ಜಿ ಹೆಂಗಾದೆ ಅನ್ನೋದು ನಿಮಗೆ ತೋರಿಸ್ತೀನಿ.
ಹ್ಞೂ
ಅಲ್ಲಿವರೆಗೂ ಓಕೆ. ಈಗ ಏನಂದರೆ ನಾವು ಕ್ಯೂ ಎನ್ ಎ ಮಾಡೋಣ ಅಂತಿದ್ದೀವಿ.
ಹ್ಞೂ ಕ್ವಶನ್ ಆ್ಯಂಡ್ ಆನ್ಸರ್.
ಸೊ ಯಾರಿಗೆಲ್ಲ ಏನೇನು ಡೌಟ್ಸ್ ಇದೆ ಇದು ಮಾಡಿ ಕಮೆಂಟಲ್ಲಿ ತಿಳಿಸಿ, ನಮಗೆ ಕ್ಯೂ ಎನ್ ಎ ಮಾಡ್ತೀವಿ. ಸೊ ಕಮೆಂಟಲ್ಲಿ ಬೇರೆ ಏನು ಕೇಳಬೇಡಿ. ಸೊ ಕ್ಯೂ ಎನ್ ಎ ನಿಮ್ಮ ಕ್ವಶನ್ಸೇ ಜಾಸ್ತಿ ಇರಲಿ, ಯಾಕೆಂದರೆ ನೆಕ್ಸ್ಟ್ ಬರೋದೇ ಕ್ಯೂ ಎನ್ ಎ ವಿಡಿಯೋ. ನಿಮಗೆ ಎಲ್ಲರಿಗೂ ಗೊತ್ತಾಗ್ತಿದ್ದಂಗೆ ನಿಮ್ಮೆಲ್ಲರಿಗೂ ಗೊತ್ತಾಗಿರುತ್ತೆ. So Q N A video ಬರುತ್ತೆ, ವೆಯ್ಟ್ ಮಾಡಿ.
ಓಕೆ, ಇವಾಗ ಈ ಬಸ್ಸಾರಿನ ವಿಡಿಯೋ ನೋಡಿದ್ರಲ್ಲ, ಸೊ ಮುಂದೆ ನೋಡೋಣ ಏನಾಗುತ್ತೆ ಏನು ಅಂದ್ಬಿಟ್ಟು. ಸೊ ಇದನ್ನ ಮಾಡಿ ತಿನ್ನಿ.
ತುಂಬ ಚೆನ್ನಾಗಿರುತ್ತೆ ಇದು ಬಸ್ಸಾರು. ಸೊಪ್ಪಿನ ಪಲ್ಯ ಆಯಿತು. ಇವಾಗ ರುಬ್ಬಿರ್ತೀವಲ್ಲ ಅದೆಲ್ಲ ಈ ಸೊಪ್ಪು ಕಟ್ಟಿರುತ್ತಲ್ಲ, ಆ ಸೊಪ್ಪು ಕಟ್ಟಿಗೆ ಇವಾಗ ಎಲ್ಲ ಹಾಕೋದು.
ಇವಾಗ ಸಾಂಬಾರು ರೆಡಿ ಆಗುತ್ತೆ. ಏನು ಹೇಳಮ್ಮ, ಏನು ಹೇಳಕ್ಕೆ ಇಷ್ಟಪಡ್ತೀಯ?
ಏನು ಹೇಳಕ್ಕೆ ಇಷ್ಟಪಡ್ತೀಯ ಅಂದರೆ ಇವಾಗ ಸ್ವಲ್ಪ ಉಪ್ಪು ಹಾಕಬೇಕು ಸಾಂಬಾರಿಗೆ.
ಹ್ಞೂ, ಇವಾಗ ಸ್ವಲ್ಪ ಉಪ್ಪು ಹಾಕ್ಬೇಕು.
ಟೇಸ್ಟ್ ನೋಡಿಬಿಟ್ಟು
ಹ್ಞೂ, ಉಪ್ಪು ಹಾಕ್ಬೇಕಾ ಈಗ?
ಸ್ವಲ್ಪ ಉಪ್ಪು ಹಾಕ್ಬೇಕು.
ತುಂಬ ಚೆನ್ನಾಗಿದೆ ಸರ್.
ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ, ನಿಮಗೆ ಗೊತ್ತಾಗುತ್ತಲ್ಲ.
ಅಷ್ಟೇ. ಇದೊಂದು ಸ್ವಲ್ಪ ಚೆನ್ನಾಗಿ ಬೇಯಿಸ್ಬಿಟ್ರೆ ನಾವು ಒಗ್ಗರಣೆ ಗಿಗ್ಗರಣೆ ಏನು ಕೊಡಲ್ಲ, ಚೆನ್ನಾಗಿರುತ್ತೆ ಅಡುಗೆ.
ಹ್ಞೂ ಹ್ಞೂ ರಾ ರಾ ಫುಟೇಜ್.
ಹ್ಞೂ ಇದಕ್ಕೆ ಮಾತ್ರ ಆದರೆ ಒಗ್ಗರಣೆ ಕೊಡ್ಬೇಕು, ಕೊಡ್ಬೋದು, ಬಟ್ ನಾನು ಕೊಡಲ್ಲ.
ಹ್ಞೂ ಹೌದು, ಆ್ಯಕ್ಚುಲಿ ಒಗ್ಗರಣೆ ಹಾಕ್ಬಾರ್ದು, ಹಿಂಗೆ ಸಕ್ಕತ್ತಾಗಿರುತ್ತೆ.
ಹಂಗೆ ಸಕ್ಕತ್ತಾಗಿದೆ, ಚೆನ್ನಾಗಿರುತ್ತೆ.
ಹಾಂ, ಇಷ್ಟೇನಾ?
ಇಷ್ಟೇ ಬಸ್ಸಾರು.
ರೆಡಿನಾ?
Okay, ready. ತುಂಬ ಚೆನ್ನಾಗಿರುತ್ತೆ, ಕಲ್ತ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ.
Okay, ready. <laughs> Geetha's recipes.
ತಿನ್ಕೊಳ್ಳಿ. Okay, ಎಲ್ಲಾರು ಈಗಷ್ಟೇ ಲೈವ್ ಮುಗಿಸ್ಬಿಟ್ಟು ಬಂದು ಹೇಳಿದ್ವಲ್ಲ ಹತ್ತು ಶಾವಿಗೆ ಮಾಡ್ತಿದ್ರು ನಮ್ಮಮ್ಮ ಅಂತ. ನಮ್ಮಮ್ಮ ಇಡ್ಲಿಯಲ್ಲಿ ಮಾಡ್ತಾವ್ರು ಹತ್ತು ಶಾವಿಗೆ.
ಏ ಇಡ್ಲಿ ಥರ ಮಾಡಿಬಿಟ್ಟು ಅದು ಮಾಡಿ.
ಹಾಂ, ಆದರೆ ಅದು ಅಕ್ಕಿನೇನಾ?
ಹಾಂ, ಅಕ್ಕಿದೆ ಹಾಕಿ ನೋಡಿ.
ಅಕ್ಕಿದೇನಾ? ಓ, ಅದೇ ಇಡ್ಲಿ ಥರ ಮಾಡಿಬಿಟ್ಟು ಇಲ್ಲಿ ಇದೇನಮ್ಮ ಗಜಿಬಿಜಿ ಆಗೈತೆ, ಇದು ಇದು ಚೆನ್ನಾಗಿ ಬಂದೈತೆ.
ಹ್ಞೂ ಅದು ಹಂಗೆ ಬರೋದು.
ಸೊ ಹತ್ತು ಶಾವಿಗೆ ಮಾಡ್ತಿದ್ದಾರೆ.
ಮಾಡು. ಓಕೆ, ನಮ್ಮ ಮನೇಲಿ ಒತ್ತು ಶಾವಿಗೆ ಫಸ್ಟ್ ಟೈಮ್ ಮಾಡ್ತಾ ಇರೋದು ನಮ್ಮ ಮನೇಲಿ ಒತ್ತು ಶಾವಿಗೆ. ಆಯ್ತಮ್ಮ, ನೋಡಿ, ಒಂದು ಸ್ವಲ್ಪ ನಮ್ಮ ಡ್ಯಾಡಿ ಮಾಡಿದ್ರು, ಇನ್ನು ಮಿಕ್ಕಿದ್ದೆಲ್ಲ ನಾನೇ ಮಾಡಿದ್ದು. ಇನ್ನೂ ಐತೆ ಕಣಮ್ಮ ಇಲ್ಲಿ.
ತೆಗಿ ತೆಗಿ
ಇನ್ನೊಂದು ಮಿಷಿನ್ ಬರುತ್ತೆ, ಸೊ ಅದು ಲಿಂಕು ಯಾರ ಹತ್ರನಾದ್ರೂ ಇದ್ರೆ ನಮಗೆ ಪ್ಲೀಸ್ ಕಳಿಸಿ.
ತೆಗಿ.
ಹಿಂಗೆ ಮಾಡಿದ ತಕ್ಷಣ ಸರ್ಕ ನಂಗೆ ಬರುತ್ತೆ, ಅದು ಲಿಂಕ್ ಇದ್ರೆ ನನಗೆ ಕಳಿಸಿ.
ಓಕೆ, ಈಗ ಚೆರಿಗೆ ಶಾಂಪೂ ಮತ್ತು ಇದು ವೆಟ್ ವೈಪ್ಸ್
ಸೊ ಅವನಿಗೆ
ಇಲ್ಲಿ ತಗೊಳಕ್ ಬಂದಿದ್ವಿ. ಇಲ್ಲಿ ಸ್ಪೆಷಲ್ ಗೆಸ್ಟ್ನ ಕರ್ಕೊಂಡು ಬಂದಿದ್ವಿ.
ಇವ್ರಿಗೆಲ್ಲ ವ್ಯಾಕ್ಸಿನೇಷನ್ ಆಯ್ತು ಇವಾಗ ನಲವತ್ತೈದು ದಿನದ್ದು ವ್ಯಾಕ್ಸಿನೇಷನ್.
ಇವ್ರಿಗೆಲ್ಲ ಇವತ್ತು ವ್ಯಾಕ್ಸಿನೇಷನ್ ಇತ್ತು.
ಏ ಹಾಕಲ್ರ ರೀ.
ಏಯ್ ಮಲ್ಕೊಳ, ಏನು ನೋಡ್ತವನ್.
ಓಕೆ, ಇವಾಗ ನಾವು ನಮ್ಮ ಚೆರಿಗೆ
ಹ್ಞೂ, ಹಂಗೆ ಚೆರಿಗೂ ಇದೆಲ್ಲ ತಗೊಬೇಕಿತ್ತು. ಸೊ ಶಾಂಪು
ಶ್ಯಾಂಪು ಎಲ್ಲ ಖಾಲಿಯಾಗಿತ್ತು, ಅದಕ್ಕೆ ತೊಗೊಂಡ್ವಿ. ಮತ್ತು ಇವಾಗ ಇದು ಪೌಡರ್ ಒಂದು ತೊಗೊಂಬಿಡ್ವಿ.
ಎಲ್ಲ ತಗೊಂಡು ನೆಕ್ಸ್ಟ್ ಮನೆಗೆ ಹೋಗ್ಬಿಟ್ಟು ಸಿಗ್ತೀವಿ ನಿಮಗೆ. ಓಕೆ, ಈಗ ಮಣಿ ಮಣಿ ದಮ್ ಬಿರಿಯಾನಿ ತಿನ್ನೋಕ್ಕೆ ಹೋಗ್ತಾ ಇದ್ದೀವಿ. ಮಣಿ ದಮ್ ಬಿರಿಯಾನಿ ಅಲ್ಲೋಗಿ ಅಂದರೆ ಆಲ್ಮೋಸ್ಟ್ ತಿಂದಿದ್ದೀವಿ ನಾವು ಹೊಸಕೋಟೆ ಬಿರಿಯಾನಿ.
ಹೊಸಕೋಟೆ.
ನಮಗೆ ನನಗಿಷ್ಟ, ವೇಣುಗೆ ಓಕೆ ಓಕೆ ಇಷ್ಟ, ಬಟ್ ನನಗೆ ಹೊಸಕೋಟೆ ಬಿರಿಯಾನಿ ಇಷ್ಟ. ಅದಕ್ಕೆ ಇವಾಗ ಮಣಿ ದಮ್ ಬಿರಿಯಾನಿ ತಿನ್ನೋಣ ಅಂತ ಹೋಗ್ತಾ ಇದ್ದೀವಿ. ಬಟ್ ಆ ವ್ಲಾಗಿಗೆ ಫಸ್ಟ್ ಟೈಮ್ ನಾವು ಹೋಗ್ತಿರೋದು ಮಣಿ ದಮ್ ಬಿರಿಯಾನಿ.
ಸೊ
ಆನಂದಮ್ ಬಿರಿಯಾನಿ ತಿಂದಿದ್ದೀವಿ, ಆನಂದಮ್ ಬಿರಿಯಾನಿನ ವ್ಲಾಗ್ ಮಾಡಿದ್ದೀವಿ.
ಹಾಂ, ಎಷ್ಟು ಎರಡು ಮೂರು ಸತಿ ಮಾಡಿದ್ದೀವಿ ವ್ಲಾಗ್.
ಬಟ್ ಮಣಿ ದಮ್ ಬಿರಿಯಾನಿ ಹೋಗಿಲ್ಲ, ಇದು ಫಸ್ಟ್ ಟೈಮ್ ಹೋಗ್ತಿರೋದು. ಸೊ ಹೋಗಿ ಹೋಗೋಣ ಬನ್ನಿ ಹಂಗೆ.
ನಮ್ಮ ಜೊತೆ ನಿತಿನ್,
ನಿದ್ದೆ ಬರ್ತೈತೆ.
ಮಂದಾರ, ನಿತಿನ್ ಇಬ್ಬರು ಬರ್ತಾವ್ರೆ.
ಮಂದಾರ.
ಸೊ ನಮ್ಮ ಕಾರಲ್ಲಿ ಹೋಗ್ತಾ ಇದೀವಿ ಇವತ್ತು.
ಮೂರುವರೆಗೆ ಎಬ್ಬಿಸಿರೋದು, ಮೂರುವರೆಗೆ ಎಬ್ಬಿಸಿರೋದಲ್ವಾ?
ಹಾಂ
ನಾವು ನಿದ್ದೆನೇ ಮಾಡಿಲ್ಲಲ್ಲ, ಅದನ್ನ ಹೇಳು.
ಹಾಂ, ನೀವು ಮಲಗಲ್ಲ ಬಿಡಿ.
ಓಕೆ, ಇಲ್ಲಿ ತುಂಬ ಟ್ರಾಫಿಕ್ ಆಗಿಬಿಟ್ಟಿತ್ತು. ಸತತವಾಗಿ ಅರ್ಧ ಗಂಟೆ ನಿಂತ್ಕೊಂಡಿದ್ವಿ. ಅದಾದಮೇಲೆ ಕಾರೆಲ್ಲ ಮೂವ್ ಆಯಿತು.
ಓಕೆ, ಇವಾಗ ನಾವು ಮಣಿ ದಮ್ ಬಿರಿಯಾನಿ ಹತ್ರ ಬಂದ್ವಿ. ಸೊ ನೋಡಿದ್ರೆ ಕಾರ್ಗಳು ನೋಡ್ಬೋದು ನೀವು, ರೋಡಲ್ಲಿ ಎಷ್ಟು ಕಾರ್ಗಳು ನಿಲ್ಸಿದ್ದಾರೆ ಅಂತ.
ಲೈನು ನಿಲ್ಸ್ಕೊಂಡು ಹೋಗ್ಬಿಟ್ಟವ್ರೆ ಜನಗಳು, ಹಂಗೆ ನಿಂತ್ಬಿಟ್ಟಿರ್ತಾರೆ ಅನ್ಸುತ್ತೆ. ನೋಡೋಣ ಅಲ್ಲಿ ಹೋಗ್ಬಿಟ್ಟು,
ಹಿಂದೆಗಡೆ ನಿತಿನ್ ಮತ್ತೆ ಮಂದಾರ ಬರ್ತಾವ್ರೆ.
ಅಲ್ಲಿ ಹೋಗ್ಬಿಟ್ಟು ನೋಡೋಣ.
ಹಾ, ಅಲ್ಲಿ ಹೋಗ್ಬಿಟ್ಟು ಹೆವಿ ಕ್ರೌಡ್ ಇದೆ.
ಓಹೋ, ನಾನೇನೋ ಇಲ್ಲಿ ಅಷ್ಟೊಂದು ಇರಲ್ಲ ಅನ್ಕೊಂಡೆ, ಬಟ್ ಇಲ್ಲೂ ಹಂಗೆ ಐತಲ್ಲ ಜನಗಳು.
ಹ್ಮ್, ನಾನು ಹಂಗೆ ಅನ್ಕೊಂಡೆ, ನಾವೇ ಫಸ್ಟ್ ಬೇಗ ಬಂದಿರೋದು, ತಿನ್ಕೊಂಡು ಹೋಗ್ಬಿಡೋಣ ಅಂತ ಅನ್ಕೊಂಡ್ರೆ ನೋಡ್ರಿ ಎಷ್ಟು ಜನ ಇದಾರೆ ಇಲ್ಲಿ.
ಓಕೆ, ಅಲ್ಲೆಲ್ಲ ಟ್ರಾಫಿಕ್ ಮುಗಿಸ್ಕೊಂಡು ಕೊನೆಗೂ ಹೆಂಗೆಂಗೋ ಹರಸಾಹಸ ಮಾಡಿ ಬಂದ್ವಿ. ಆದರೆ ಇಲ್ಲಿ ನೋಡಿದ್ರೆ ಇಲ್ಲಿ ಎರಡು ಅವರ್ ನಿಂತಿದ್ದೀವಿ. ಸೊ ಮುಂದಕ್ಕೆ ನೋಡಿ ನಿಮಗೆ ಗೊತ್ತಾಗುತ್ತೆ.
ತೋರ್ಸಿದೀನಿ.
ಈಗ ಸ್ವಲ್ಪ ಜಪಾನಲ್ಲಿ ಇದ್ದೀವಿ, ವಾಪಸ್ ಇಂಡಿಯಾಗೆ ಬರ್ತೀವಿ.
ಏ ಹೆವಿ ಕ್ರೌಡು ಅಂದ್ರೆ ಹೆವಿ ಕ್ರೌಡು. ಇಲ್ಲಿ ಬಳಸ್ಕೊಂಡು ಹೋಗಿ ಬರ್ಬೇಕು, ಇಲ್ಲಿ ಬಳಸ್ಕೊಂಡು ಅಲ್ಲಿಗೆ ಹೋಗಿ ನೋಡಿ, ಅಲ್ಲಿದೆ ನೋಡಿ, ಅಲ್ಲಿ ಹೋಗಿ ಏನ್ ಇಸ್ಕೊಂಡು ತಿನ್ಬೇಕು. ಈಗ ಐದು ಗಂಟೆ ಆರು ಗಂಟೆಗೆ ತಿಂತೀವಿ, ಆರು ಆರೂವರೆಗೆ ತಿಂತೀವಿ.
ಟಾಸ್ಕ್ ಇದೇ ಟಾಸ್ಕ್ ನಮಗೆ.
ಹ್ಮ್ ಓಕೆ, ಇವಾಗ ಫೈನಲಿ ಬಿರಿಯಾನಿ ಸಿಕ್ತು. ನಾವು ಇಲ್ಲಿ ತಿನ್ನೋದಕ್ಕೆ ನಾಲ್ಕು ಬಿರಿಯಾನಿ ತಗೊಂಡ್ವಿ. ಸೊ ಮನೆಗೆ ನಮಗೆ ನಾಲ್ಕು ಬಿರಿಯಾನಿ.
ಮನೆಗೆ ನಾಲ್ಕು ಬಿರಿಯಾನಿ, ಇದು ನಮಗೆ ನಾಲ್ಕು, ನಿತಿನು ಮಂದಾರಗೆ ನಾಲ್ಕು ಪಾರ್ಸಲು, ನಾಲ್ಕು ಪ್ಲೇಟು ನಮಗೆ.
ಸೊ ಇವಾಗ ತಿನ್ಬೇಕು. ಅವನು ಕಬಾಬ್ ತರೋದಕ್ಕೆ ಹೋಗಿದ್ದಾನೆ, ಅದಕ್ಕೆ ವೆಯ್ಟಿಂಗ್ ಮಾಡ್ತಾ ವೆಯ್ಟ್ ಮಾಡ್ತಾ ಇದ್ವಿ.
ಅಲ್ಲಿ ಕಬಾಬು.
ಕಬಾಬು ಕ್ಯೂ.
ಓಕೆ, ಈಗ ಕಬಾಬ್ ಬಂತು, ಬಿಸಿ ಬಿಸಿ.
ಕಬಾಬ್ ಹೆಂಗಿದೆ?
ಓಕೆ, ಕಬಾಬ್
ಬಿರಿಯಾನಿ ಟೇಸ್ಟ್ ನೋಡು.
ಅಲ್ಲೇ ಬೈಲಲ್ಲಿ ಬಯಲು ಸೀಮೆ.
ಇಷ್ಟೊತ್ತು ವೆಯ್ಟ್ ಮಾಡಿದ್ದು ಇದಕ್ಕೆ.
ಇದಲ್ಲ, ಇಷ್ಟೊತ್ತು ವೆಯ್ಟ್ ಮಾಡಿ ಒನ್ ಅವರ್ ವೆಯ್ಟ್ ಮಾಡಿದೀವಿ. ಕೈ ನಿಜ ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ಮಂದಾರ ಹೇಗಿದೆ? ಚೆನ್ನಾಗಿದ್ಯಾ? ನಿತಿನ
ಚೆನ್ನಾಗಿಲ್ಲ.
ಹೇಳಲೇ, ಓಕೆನಾ? ಸೊ ಇವಾಗ ನಾನು ತಿಂದ್ಬಿಟ್ಟು ನಿಮಗೆ ಸಿಗ್ತೀವಿ.
ಕೇಕ್ ತಾನೆ.
ಎಲ್ಲ ತಿನ್ನಿ ಚೆನ್ನಾಗಿ. ಓಕೆ, ಇವಾಗ ಫುಲ್ಲು ಬಿರಿಯಾನಿ ಎಲ್ಲ ತಿಂದ್ಬಿಟ್ಟು ವಾಂಚ್ಬಿಟ್ಟು ಹೋಗ್ತಾ ಇದ್ದೀವಿ. ಬಿರಿಯಾನಿ ಎಲ್ಲ ಚೆನ್ನಾಗೇ ಇತ್ತು, ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಕೊಟ್ಬಿಟ್ಟಿದ್ರು. ಬೆಳಗ್ಗೆ ಹೊತ್ತು ತಿನ್ನೋಕ್ಕಾಗಲ್ವಲ್ಲ, ಸೊ ಅದಕ್ಕೆ ಪಾರ್ಸಲ್ ತಗೊಂಡು ಮತ್ತೆ ಏನದ ಹಾಂ ಮನೆಗೆ ಹೋಗ್ತಾ ಇದೀವಿ ಇವಾಗ.
ಮನೆಗೆ ಹೊರಡ್ತಾ
ಇನ್ನು ನಾವು ಡೈರೆಕ್ಟು ನಿಮಗೆ ಮನೆಗೆ ಹೋಗಿ ನಿದ್ದೆ ಮಾಡಿ ಒಂದು ರೌಂಡು ಆಮೇಲೆ ಸಿಗ್ತೀವಿ ನಿಮಗೆ. ಬಾಯ್.
ಓಕೆ, ಇವತ್ತು ಫಾದರ್ಸ್ ಡೇ ಆದ ಕಾರಣ ನಾವು ನಮ್ಮ ಡ್ಯಾಡಿಗೆ ಕೇಕ್ ಕಟ್ ಮಾಡ್ಸೋಣ ಅಂತ ಬಂದಿದ್ದೀವಿ. ಅದೇ ಸ್ವಲ್ಪ ಕೆಲಸ ಇತ್ತು, ಮತ್ತು ರೀಲ್ಸ್ ಎಲ್ಲ ಮಾಡಬೇಕಿತ್ತು, ಶೂಟ್ಸ್ ಇತ್ತು, ಅದರಿಂದ ಸ್ವಲ್ಪ ಏನು ಬ್ಯುಸಿ ಆದ್ವಿ. ಅದಕ್ಕೆ ಬೆಳಗ್ಗೆ ಮಧ್ಯಾಹ್ನ ಸಾಯಂಕಾಲ ಎಲ್ಲ ಮಾಡ್ಸೋಕ್ಕಾಗಲಿಲ್ಲ. ಇವಾಗ ಬಂದ್ವಿ ಶೂಟೆಲ್ಲ ಮುಗಿಸ್ಕೊಂಡು. ಸೊ ಅದಕ್ಕೆ ಇವಾಗ ಹೋಗ್ಬಿಟ್ಟು ಡ್ಯಾಡಿಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ, ಅಮ್ಮಂಗೂ. ಹೋದ್ವಿ ಮನೆಗೆ ಹೋಗಿ ಇವ್ನ ಎತ್ತಾಕೊಂಡು, ಇವನಿಗೊಂದು ರೌಂಡ್ ಹೊಡ್ಸಿರ್ಲಿಲ್ಲ ಬೆಳಗಿಂದ, ಹಂಗೆ ಇವನಿಗೊಂದು ರೌಂಡ್ ಆಗುತ್ತೆ ಅಂದ್ಬಿಟ್ಟು ಕೇಕ್ ತರೋಕ್ಕೆ ಬಂದಿದ್ವಿ. ಇಲ್ಲಿ ಕೇಕ್ ತೊಗೊಂಡು ಡ್ಯಾಡಿಗೂ ಯಾರಿಗೂ ಗೊತ್ತಿಲ್ಲ, ಸರ್ಪ್ರೈಸು. ಸೊ ಹೋಗಿ ಕೇಕ್ ಕಟ್ ಮಾಡ್ಸೋಣ ಡ್ಯಾಡಿ ಕೈಯಲ್ಲಿ.
ಆ್ಯಕ್ಚುಲಿ ನಾವು ಬೆಳಗ್ಗೆ ಬಂದಿದ್ದು.
ಹ್ಞೂ, ಬೆಳಿಗ್ಗೆ ಬಂದು ಮಲಗಿದ್ವಿ ಒಂದು ಸ್ವಲ್ಪ ಹೊತ್ತು. ಅದಾದಮೇಲೆ ಮತ್ತೆ ಕೆಲಸ ಅದು ಇದು, ಇನ್ನೊಂದು ಚಾನಲ್ ಮಾಡ್ತಿದ್ದೀವಲ್ಲ, ಸೊ ಅದ್ರದ್ದು ಬಗ್ಗೆ ಅದ್ರ ಮೇಲೆ ಸ್ವಲ್ಪ ಬ್ಯುಸಿ ಆದ ಕಾರಣ ಬೆಳಿಗ್ಗೆ ಎಲ್ಲ ಮಾಡ್ಸೋಕ್ಕಾಗಿಲ್ಲ. ಅದಕ್ಕೆ ಇವಾಗ ಹೋಗ್ತಿದ್ದೀವಿ ಕೇಕ್ ಕಟ್ ಮಾಡ್ಸೋಣ.
ಓಕೆ, ಇಲ್ಲಿ ಕೇಕ್ ತಗೊಂತ ಇದೀವಿ ನಾವು ಬಂದು. ಸೊ ಹ್ಞೂ ಹೋಲ್ಸೇಲ್ ಸಿಗುತ್ತೆ ಕೇಕ್.
ಸುರಿವ ಮಳೆ ನಿಂತು ತಂಪಾಗಿದೆ, ಬರಿದಾದ ಭುವಿ ಮಧ್ಯೆ ಹಸಿರಾಗಿದೆ. ಗೂಡ ಬಿಡಲು ಹಕ್ಕಿಯು ಹಾತೊರೆದಿದೆ, ತನ್ನದೆಂಬ ರೆಕ್ಕೆಯ ಪಾನಿಗೊಡ್ಡಿದೆ. ಸೋತ.
ಓಕೆ, ಇವಾಗ ಕೇಕ್ ತಂದ್ವಲ್ಲ, ಸೊ ಇವಾಗ ನಮ್ಮ ಡ್ಯಾಡಿ ಆಚೆ ಹೋಗೋರೆ, ಗೊತ್ತಿಲ್ಲ ಅವ್ರಿಗೆ.
ಏನು
ಏನೋ ಟ್ಯಾಬ್ಲೆಟ್ ತರಕ್ಕೆ ಹೋಯ್ತೆ. ಏ ಹಂಗೆ ಕಟ್ ಮಾಡು.
ಹೆಂಗೆ ಕಟ್ ಮಾಡಲಿ?
ಹ್ಞೂ ಹಂಗೆ ಹಂಗೆ ಮಾಡು. ಹ್ಞೂ ಹಂಗೇನೆ
ಆಗಲ್ಲ,
ಹ್ಞೂ ಚಾಕು ಕೊಡ್ಲೇನಾ?
ಅಷ್ಟೇ.
ಬೇಡ ಬಿಡಮ್ಮ.
ಸೊ ಕೇಕು ಕೇಕ್ ಚೆನ್ನಾಯ್ತಲ್ಲ, ಬ್ಲ್ಯಾಕ್ ಫಾರೆಸ್ಟ್.
ಎತ್ತು ಕೆ ಹ್ಯಾಪಿ ಫಾದರ್ಸ್ ಡೇ ಅಂತ.
ಹ್ಯಾಪಿ ಮದರ್ಸ್ ಡೇ.
ಫಾದರ್ಸ್ ಡೇನೋ ಮದರ್ಸ್ ಡೇನೋ?
ಎರಡು
ಅಂದರೆ ಇದೆಲ್ಲ ಆಚರಣೆ ವಿಚಾರಣೆ ಅಂತ ಅಲ್ಲ, ಬಟ್ ಖುಷಿ, ಅವ್ರ ಖುಷಿಗಷ್ಟೇ.
ಬಂತು ಡ್ಯಾಡಿ. ಖುಷಿ. ಹಾಂ
ನಮ್ಗೆ ಯಾವತ್ತೂ ಡೈಲಿ ತಂದೆ ತಾಯಿ ಅನ್ನೋದಿರುತ್ತೆ, ವರ್ಷಕ್ಕೊಂದ್ಸತಿ ಆಚರಿಸೋರಲ್ಲ, ಬಟ್ ಅವ್ರುಗಳು ಖುಷಿ.
ಹ್ಞೂ ಓಕೆ, ಇವಾಗ ನಮ್ಮ ಡ್ಯಾಡಿ ಬಂದರು. ರೆಡಿ? ಬಾ ಬಾ.
ಬಾ.
ಏನು ಮಾಡ್ತಿದ್ರು? ಹಾಂ, thank you
Happy Father's Day.
Happy Father's Day.
thank you
Happy happy.
ಯಾಕಮ್ಮ ಹಂಗೆ ಹಂಗೆ ಇದು ಮಾಡ್ತಿದ್ಯಾ?
Ready, happy Father's Day.
happy thank you thank you Mani Bangari.
ಅಯ್ಯೋ,
ಇವಾಗ ನಮ್ಮ ಡ್ಯಾಡಿ ಕೇಕ್ ಕಟ್ ಮಾಡ್ತಾರೆ, ಗಂಡ ಹೆಂಡತಿ ಇಬ್ರು.
ಕಟ್ ಮಾಡಪ್ಪ, ಫಾದರ್ಸ್ ಡೇ ಕಟ್ ಮಾಡು, ಕಟ್ ಮಾಡು.
ಆಯ್ತಮ್ಮ,
ಆಯ್ತು ಆಯ್ತು. ಅಯ್ಯೋ, happy Father's Day,
Happy Father's
Father's
happy
Day.
thank you thank you thank you thank you.
Father's Day.
ಪ್ರಪಂಚದಾದ್ಯಂತ ಯಾರ್ಯಾರು ತಂದೆ ಫಾದರ್ಸ್ ಇದ್ದೀರಾ ಎಲ್ಲರಿಗೂ ಫಾದರ್ಸ್ ಡೇ.
happy Father's Day.
ನಾನು ನೋಡಿದ ಮೊದಲ ವೀರ, ಬಾಳು ಕಲಿಸಿದ ಸಲಹೆಗಾರ, ಬೆರಗು ಮೂಡಿಸೋ ಜಾದುಗಾರ ಅಪ್ಪ.
ಅಮ್ಮ ನೀನ್ ತಿನ್ಸಮ್ಮ ಫಾದರ್ಗೆ.
ಹಗಲು ಬೆವರಿನ ಕೂಲಿಕಾರ, ರಾತ್ರಿ ಮನೆಯಲ್ಲಿ ಚೌಕಿದಾರ, ಎಲ್ಲ ಕೊಡಿಸುವ ಸಾಹುಕಾರ ಅಪ್ಪ.
ಆಯ್ತು ಡ್ಯಾಡಿ.
ಗದರೋ ಮೀಸೆಕಾರ ಮನಸೇ ಕೋಮಲ, ನಿನ್ನ ಹೋಲೋ ಕರ್ಣ ಯಾರಿಲ್ಲ.
ಅಪ್ಪ, I love you ಪಾ. ಅಪ್ಪ, I love you ಪಾ. ಅಪ್ಪ, I love you ಪಾ. ಅಪ್ಪ, I love you ಪಾ.
ನಾನು ನೋಡಿದ ಮೊದಲ ವೀರ, ಬಾಳು ಕಲಿಸಿದ ಸಲಹೆಗಾರ, ಬೆರಗು ಮೂಡಿಸೋ ಜಾದುಗಾರ ಅಪ್ಪ.
ಏನಮ್ಮ?
Okay, happy Father's Day ಎಲ್ಲರಿಗೂ. ಎಲ್ಲ ಯಾರ್ಯಾರು ಫಾದರ್ಸ್ ಇದ್ದೀರಾ ಎಲ್ಲರಿಗೂ ಹ್ಯಾಪಿ ಫಾದರ್ಸ್ ಡೇ.
ಆಯ್ತಾಯ್ತು.
ನನಗೆ ಅಮ್ಮ ಇದ್ದಂಗೆ ನೀನು.
ಓಹ್, ಫಾದರ್ಸ್ ಡೇ ಸೆಲೆಬ್ರೇಷನ್ ಮುಗೀತು. ಈಗ ಬಿರಿಯಾನಿ ತರ್ ತಂದು ತಂದಿದ್ದೀವಿ ನಾನು ವೇಣು. ಏನಮ್ಮ ಬಿರಿಯಾನಿ ಹೊಡೀರಿ, ಬಿರಿಯಾನಿ ವಾಂಚಿ ಕೆಡ್ವಿ ನೀವು.
ಹಾಂ ಹೊಡಿ. ಹಾಂ
ಹ್ಞೂ, ಎಲ್ಲ ಕೇಳ್ತೀವಿ.
ಓಕೆ ಓಕೆ, ಇವಾಗ ಫಾದರ್ಸ್ ಡೇ ಎಂಡ್ ಮಾಡ್ತೀವಿ. ಅಂದರೆ ಈ ವ್ಲಾಗ್ನ ಎಲ್ಲ ಇಲ್ಲಿಗೆ ಎಂಡ್ ಮಾಡ್ತೀವಿ.
ಏಯ್,
ನೆಕ್ಸ್ಟು ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀವಿ. ಅಲ್ಲಿ ಗಂಟ
ಹಾಂ
ಯಾಕಮ್ಮ
ನೋಡ್ತಾ ಇರಿ.
ಯಾಕೆ ಜಾಣ ಬಿಡು,
ಸರಿ, ಇರು ಇರು.
ಹಾಕಿಲ್ಲ ಹಾಕಿಲ್ಲ ನೋಡಿ.
ಗೊತ್ತಾಯ್ತು ಬಿಡು.
Okay, bye bye, take care, love
Love you
Thank
you all.
all.
you, love ಯಾರ್.